ನಾವು ನಂಬಿದಂತ ದೇವರ ಬಗ್ಗೆ ನಾವು ಮಾತಾಡ್ಬೇಕು. ಯಾಕಂದ್ರೆ ಆತನು ಎಲ್ಲಾದ್ರಲ್ಲೂ ಕೂಡ ನಮಗೆ ಸೂಪರ್, ಅದ್ರಲ್ಲಿ ಡೌಟೇ ಇಲ್ಲ. ನನ್ನ ಪ್ರಾಣ ಉಳಿಸೋದ್ರಲ್ಲಿ, ನನಗೆ ಸಹಾಯ ಮಾಡೋದ್ರಲ್ಲಿ, ನನಗೆ ಪೋಷಣೆ ಮಾಡೋದ್ರಲ್ಲಿ, ನನ್ನ ಬೆಳೆಸೋದ್ರಲ್ಲಿ, ನನಗೆ ಬೇಕಾದಂತ ಎಲ್ಲಾ ಮಾರ್ಗದಲ್ಲಿ ನನ್ನ ನಿಲ್ಲಿಸೋದ್ರಲ್ಲಿ ಆತನ ಬಗ್ಗೆ ನಾವು ಮಾತಾಡ್ಬೇಕು. ಆತ ನನ್ನ ಬಗ್ಗೆ ಪರಲೋಕದಲ್ಲಿ ತಂದೆ ಹತ್ರ ದೇವದೂತರುಗಳ ಒಂದು ಮಧ್ಯದಲ್ಲಿ ಮಾತನಾಡ್ತಾನೆ. So what we have to do today life, ಇವತ್ತಿನ ದಿನಮಾನಗಳಲ್ಲಿ speak more about your God and our God. ನಮ್ಮ ದೇವರ ಬಗ್ಗೆ ಜಾಸ್ತಿ ಮಾತಾಡೋಣ. ಇವತ್ತು ನಾವು ದೇವರ ಬಗ್ಗೆ ಯಾವಾಗ ಮಾತಾಡ್ಲಿಕ್ಕೆ ರೆಡಿ ಆಗ್ತೀವೋ ಆವಾಗ ಆತನು ಮಾಡಿದ ಅದ್ಭುತಗಳ ಬಗ್ಗೆ ಮಾತಾಡ್ಲಿಕ್ಕೆ ನಾವು ರೆಡಿ ಆಗ್ತೀವಿ. ಇವಾಗ ನಾನು ನನ್ನ ಕಷ್ಟಗಳ ಬಗ್ಗೆ ಮಾತಾಡ್ತೀನಿ, ನಾನು ನಂಬಿದ ದೇವ್ರ ಬಗ್ಗೆ ನಾನು ಕಡಿಮೆ ಮಾಡ್ತಾ ಇದ್ದೀನಿ ಮಾತಾಡೋದು. ಯಾಕಾಗುತ್ತೆ ಇದು? ನನ್ನ ಕಷ್ಟಗಳೇ ದೊಡ್ಡದಾಯ್ತಾ ನಾನು ನಂಬಿದ ದೇವರಿಗಿಂತ? ನೋ, not at all, ಇಲ್ವೇ ಇಲ್ಲ. ನನ್ನ ದೇವರು ನನಗೆ ಬಂದ ಕಷ್ಟಗಳು ಯಾಕೆ? ನನ್ನ ಬಲಪಡಿಸುವುದಕ್ಕೋಸ್ಕರ, ನಿನ್ನ ಬಲಪಡಿಸುವುದಕ್ಕೋಸ್ಕರ ನಿನಗೆ ಬಂದ ಕಷ್ಟಗಳು ಏನಾಗುತ್ತೆ? ಅವುಗಳ ಮೂಲಕ ನಾವು ಬಲ ಹೊಂದಿಕೊಳ್ಳುತ್ತೇವೆ, ಅದರ ಮೂಲಕ ನಾವು ಸಾಕ್ಷಿ ಹೊಂದಿಕೊಳ್ಳುತ್ತೇವೆ. ಅವಾಗ ಸುಮ್ಮನೆ ಇರ್ತವ ಸಾಕ್ಷಿ ಹೊಂದಿಕೊಂಡವರು. ಒಂದು ಕಡೆ ನಾವಿರಲ್ಲ. ಮನೇಲಿದ್ರೆ ಮನೆಯಲ್ಲೇ ನಾವು ಕೂತ್ಕೊಳ್ಳಕ್ ಆಗಲ್ಲ. ಸಾಕ್ಷಿ ಆದ್ಮೇಲೆ ದೇವರು ನಮ್ಮನ್ನು ಎಬ್ಬಿಸ್ತಾರೆ. ಆಮೆನ್. ನಾವು ಹೋಗೋ ಜಾಗದಲ್ಲಿ ಎಬ್ಬಿಸ್ತಾರೆ, ಸ್ನೇಹಿತರ ಮಧ್ಯದಲ್ಲಿ ಎಬ್ಬಿಸ್ತಾರೆ. Where you will be going, ನೀನು ಹೋಗುವಂತ ಯಾವುದೇ ಜಾಗದಲ್ಲಾಗಿರ್ಲಿ ದೇವರನ್ನ ಎಬ್ಬಿಸಿರ್ತಾರೆ. ಸೊ ಅದಕ್ಕೋಸ್ಕರ ನೀನೇನ್ ಮಾಡ್ಬೇಕು? You have to know your God more. ನಿನ್ನ ದೇವರ ಬಗ್ಗೆ ನೀನು ಮಾತಾಡ್ಬೇಕು ಹೆಚ್ಚಾಗಿ, ಆತನ ಹೆಚ್ಚು ತಿಳ್ಕೊಳ್ಬೇಕು. ಬಹಳ ಜನ ಸಭೆಗೆ ಬರ್ತಾರೆ, ಯೇಸು ಸ್ವಾಮಿ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ? ಆತನ ಹುಟ್ಟು ಓಕೆ, ಆತನ ಜೀವನ ಓಕೆ, ಆದ್ರೆ ಆತನ ಗುಣಗಳು, ಆತನ ಒಂದು ಜೀವಿಸಿದ ವಿಧಾನ, ಆತನ ಜನಗಳ ಹತ್ರ ಸಂಭಾಷಣೆ ಹೇಗಿತ್ತು, ಪ್ರತಿಯೊಂದು ಗ್ರಹಿಸ್ಕೊಳ್ಬೇಕಲ್ಲ. ಒಂದಲ್ಲ, ಎಲ್ಲಾ ವಿಧಾನದಲ್ಲಿ ತಿಳ್ಕೊಳ್ಬೇಕು. ಅವಾಗ ಕ್ರಿಸ್ತಲ್ ನಾವು ಬೇರೂರ್ಲಿಕ್ಕೆ ಸಾಧ್ಯ. ಇವತ್ತಿನ ಜನರೇಷನ್ ಹೇಗಿದೆ? ಲೌಕಿಕವಾದ ವಿಚಾರಗಳೆಲ್ಲ ತಿಳ್ಕೊಂಡಿರ್ತಾರೆ, ಪ್ರಾಪಂಚಿಕವಾದ ಎಲ್ಲವೂ ನಮಗೆ ಗೊತ್ತುಂಟು. ವಾಕ್ಯ ದೇವರ ಬಗ್ಗೆ ಎಷ್ಟು ಗೊತ್ತಾಗ್ತಾ ಇದೆ. ಇವತ್ತು ಜನಗಳು ಬಹಳ ಸ್ಮಾರ್ಟ್. ನಾವುಗಳು ನಮ್ಗೆ ಬೇಕಾದ ಇಷ್ಟವಾದ ಅನುಸಾರವಾಗಿದ್ದುದನ್ನ ಬೇಗ ಟೈಮ್ ಕೊಡ್ತೀವಿ, ಬೇಗ ತಿಳ್ಕೊಳಕ್ ಹೋಗ್ತೀವಿ. ಎಸ್, ಆದ್ರೆ ದೇವರ ವಿಚಾರವಾಗಿ ಎಷ್ಟು ತಿಳ್ಕೊಳಕ್ಕೆ ಮುಂದೆ ಹೋಗ್ತಾ ಇದೀವಿ? ಸ್ಲೋ. ಯಾಕೆ ಈ ಸ್ಲೋ? ಯಾಕೆ ಸ್ಲೋ ಆಗ್ತಾ ಇದೀವಿ? ಯಾಕೆಂದ್ರೆ ಈ ಲೋಕದ ಆಸೆಗಳು ನಮ್ಮನ್ನ ಎಳಿತಾ ಇದೆ. ನೀನ್ ದೇವರ ಬಗ್ಗೆ ಮಾತಾಡ್ತಾ ಇದೀಯಾ, ಭಕ್ತಿ ಮಾಡು. ಆ ಭಕ್ತಿ ಬಗ್ಗೆ ಇನ್ನೂ ಹೆಚ್ಚು ಮಾತಾಡ್ಲಿಕ್ಕೆ ದೇವರು ಕೊಡ್ತಾನೆ. ಅದಕ್ಕೆ ಪೌಲನ್ ಹೇಳ್ತಾನಲ್ಲ, ಬದುಕುವುದು ಕ್ರಿಸ್ತನು, ಸಾವು ಲಾಭ ಲಾಭ ಅಂತೇಳಿ. ಹೆಚ್ಚಳ ಪಡುವುದು ದೇವರಲ್ಲಿನೇ, ನಾನು ಹೊಗಳಿಕೊಳ್ಳುವುದು ದೇವರಲ್ಲಿ. He is facing all the difficulties. ಎಲ್ಲ ಕಷ್ಟಗಳು ಫೇಸ್ ಮಾಡ್ತಾ ಇದ್ದಾನೆ, ಸಮಸ್ಯೆಗಳು ಫೇಸ್ ಮಾಡ್ತಾ ಇದ್ದಾನೆ, ಆ ಅವಮಾನಗಳು ಬಂತು, ಆ ನಿಂದೆಗಳು ಬಂತು, ಆದ್ರೂ ಕೂಡ ತನ್ನ ದೇವ್ರ ಬಗ್ಗೆ ಮಾತಾಡೋದು ಕಡಿಮೆ ಮಾಡಿಲ್ಲ. ಆಮೆನ್. ಇವತ್ತು ಸ್ವಲ್ಪ ಕಷ್ಟ ಬಂದ್ರೆ ಸಾಕು, ಸಾಕಪ್ಪ ಭಕ್ತಿ, ಸಾಕಪ್ಪ ಪ್ರಾರ್ಥನೆ, ಸಾಕಪ್ಪ ಚರ್ಚ್, ಸಾಕಪ್ಪ ಅಂತ ಹೇಳ್ತಾರಲ್ವಾ. ಇವರುಗಳು ಗಟ್ಟಿಯಾದ ನೆಲೆ ನಿಂತು ಫೌಂಡೇಶನ್ ಸಿಗಲ್ಲ ಇವ್ರಿಗೆ. ಕಷ್ಟಗಳು ಬಂತು ಹೋಗ್ಲಿ ಬಿಡು, ದೇವ್ರ ವಾ ದೇವ್ರ ವಾಕ್ಯ ಹೇಳ್ತದೆ, ಆತ ನನಗೆ ಸಹಾಯಕನಾಗಿ ಪವಿತ್ರಾತ್ಮ ದೇವರನ್ನ ಕಳಿಸಿದ್ದಾನೆ. He supporting me, he helping me, ನನಗೆ ಸಪೋರ್ಟ್ ಇದ್ದಾರೆ, ಸಹಾಯವಿದ್ದಾರೆ, ಹೆಲ್ಪ್ ಮಾಡ್ತಾರೆ, ನಾನು ಧೈರ್ಯವಾಗಿ ಇರ್ತೀನಿ ಅಂತ ನಂಬಿಕೊಂಡು ಇರ್ತಾರಲ್ವಾ, ಅವ್ರ ಬುನಾದಿ ಗಟ್ಟಿ ಆಗುತ್ತೆ.
ಇವತ್ತು ಮನೆಗೆ ಬುನಾದಿ ಹೇಗೆ ಮುಖ್ಯನೋ ನಮ್ಮ ಜೀವಿತಕ್ಕೆ ನಂಬಿಕೆ, ವಿಶ್ವಾಸ ಮುಖ್ಯ. ಆವಾಗ ದೇವ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗ್ತದೆ. ನಾನು ಸ್ಲೋ ಆಗಿದ್ರೆ ಎಲ್ಲಿರಿ ಆಗುತ್ತೆ, ನನ್ನ ಭಕ್ತಿಯಲ್ಲಿ ಮುಂದೆ ಹೋಗುತ್ತೆ. ಇವತ್ತು ನಿನ್ನ ಕಷ್ಟಗಳು ಬಂದಿರ್ಬೋದು, ಅಥವಾ ನಾಳೆ ಫೇಸ್ ಮಾಡ್ತಾ ಇರ್ಬೋದು, ನಿನ್ನೆ ಫೇಸ್ ಮಾಡ್ಕೊಂಡು ಇವತ್ತು ವಾಕ್ಯ ಕೇಳ್ತಾ ಇರ್ಬೋದು. Whatever situations may be, ಆ ಟೈಮಲ್ಲಿ, ಈ ಟೈಮಲ್ಲಿ, ನಾಳೆ ಬರೋ ಟೈಮಲ್ಲಿ ಇವತ್ತಿನ ಪ್ರಸಂಗ ಕೇಳ್ತಾ ಇದೆಯಲ್ಲ, ನಿನ್ನ ಹತ್ರ ಮಾತಾಡ್ತಾ ಇರುವ ಈ ದೇವರು ನಿನ್ನ ಬಿಡೋದಿಲ್ಲ, ಕೈ ಬಿಡುವಂತ ದೇವರಲ್ಲ, ನಾನು ನಿನ್ನ ನಂಬಿದಂತ ದೇವರು. ಸೊ ಕ್ರೈಸ್ತನ ನನ್ನ ದೇವರ ಬಗ್ಗೆ ಮಾತಾಡೋಣ. ಅದಕ್ಕೆ ಬೈಬಲ್ ಅಲ್ಲಿ ಹೇಳ್ತದೆ ನೋಡಿ, ದೇವರು ತನ್ನ ಶಿಷ್ಯರ ಹತ್ರ ಮಾತಾಡುವಾಗ ಶಿಷ್ಯರು ಹೋಗಿ ಕಾರ್ಯಗಳು ಮಾಡಿದ್ರು. ಕಾರಣ ದೇವರ ಮಾತು. ಅವ್ರು ಮಾತಾಡಿದ ಆತನ ಬಗ್ಗೆನೆ. They are speaking more about Jesus, they speak more about God and they have perform more miracles. ಹೆಚ್ಚು ದೇವರ ಬಗ್ಗೆ ಮಾತಾಡಿದ್ರು, ಹೆಚ್ಚು ಅದ್ಭುತಗಳನ್ನು ಮಾಡಿದ್ರು, ಹೆಚ್ಚು ಅದ್ಭುತಗಳನ್ನು ನೋಡಿದ್ರು. ನಾವು ನೀವು ಹಾಗೇನೆ ಹೆಚ್ಚು ಅದ್ಭುತಗಳು ನೋಡ್ಬೇಕಾ, ಹೆಚ್ಚು ಆಶೀರ್ವಾದಗಳು ನೋಡ್ಬೇಕಾ? ನನ್ನ ದೇವರ ಬಗ್ಗೆ, ನಮ್ಮ ನಂಬಿದಂತ ದೇವರ ಬಗ್ಗೆ, ದೇವರ ಬಗ್ಗೆ ನಾವು ಮಾತಾಡೋಣ. ಕಡಿಮೆ ಮಾಡೋದು ಬೇಡ. ಟೈಮ್ ಸಿಕ್ಕರೆ ಎಲ್ಲೆಲ್ಲಿ ಮಾತುಗಳು ನಾವು ಕಲಿತಿರ್ತೀವಿ, ವ್ಯರ್ಥವಾದಗಳು ಎಷ್ಟು ಮಾತಾಡ್ತಿರ್ತೀವಿ. ಇವತ್ತು ಟೈಮ್ ದೇವರು ನಿನ್ನ ಕೊಟ್ಟವ್ರೆ, ಇನ್ಮೇಲೆ ನೀನ್ ಸ್ಪೀಕಿಂಗ್ ಟಂಗ್ ಚೇಂಜ್ ಮಾಡ್ಕೋ. ನಿನ್ ದೇವ್ರ ಬಗ್ಗೆ ಮಾತಾಡು, ನಿನ್ ಭಕ್ತಿ ಬಗ್ಗೆ ಮಾತಾಡು, ನಿನ್ ಪ್ರಾರ್ಥನಾ ಜೀವಿತದ ಬಗ್ಗೆ ಮಾತಾಡು, ನಿನ್ ಮಕ್ಕಳ ಜೊತೆ ಮಾತಾಡು, ನಿನ್ ಗಂಡ ಹೆಂಡತಿಯಾಗಿ ಮಾತಾಡು, ದೊಡ್ಡವರಿದ್ರೆ ಅವ್ರ ಹಿರಿಯ ಮಾತು ಒಳ್ಳೇದಿದ್ರೆ ಕೇಳು, ಸಭೆಯಲ್ಲಿ ಮಾತಾಡು, ಓಕೆ, ಹೋಗುವಂತ ಜಾಗದಲ್ಲಿ ಹೋಗಿ ಮಾತಾಡು. ವ್ಯರ್ಥವಾದ ಮಾತುಗಳಲ್ಲ, ನಿನ್ನ ದೇವರ ಬಗ್ಗೆ, ನಿನ್ನ ದೇವರು ನಿನಗೋಸ್ಕರವಾಗಿ ನನಗೋಸ್ಕರವಾಗಿ ಮಾಡಿದಂತ ಅದ್ಭುತ ಅತಿಶಯವಾದ ಕಾರ್ಯಗಳ ಬಗ್ಗೆ ಮಾತಾಡಬೇಕು. ದಾವೀದನು ಹೇಳ್ತಾನೆ, ಕೀ- ಕೀರ್ತನೆಗಾರನು ಹೇಳ್ತಾನೆ, ನನ್ನ ಬಾಯಲ್ಲಿ ಸ್ತೋತ್ರವಿದೆ, ನನ್ನ ಬಾಯಲ್ಲಿ ಸ್ತೋತ್ರ ಇದೆ. ಆತ ನೋಡಿ ದೇವರ ಬಗ್ಗೆ ಈ ಈ knowing about his God. ಆತನ ಬಾಯಲ್ಲಿ ಸ್ತೋತ್ರ ಯಾಕಿದೆ? ದೇವರಿಗೋಸ್ಕರವಾಗಿ. ಆತನ ಮನಸ್ಸಲ್ಲಿ ದೇವರ ಮಾತುಗಳಿದೆ ಅಂತೆ, ನನ್ನ ಹೃದಯದಲ್ಲಿ ದೇವರ ಮಾತುಗಳಿದೆ ಅಂತೇಳಿ. ಆ ವಾಕ್ಯಗಳ ಕಾಲಿಗೆ ದೀಪ ದೀಪ ದಾರಿಗೆ ಬೆಳಕು ಅಂತ ಹೇಳ್ಕೊಳ್ತಾರೆ. See about is speaking more about word of God and his God. ಆತ ನಂಬಿದ ದೇವರ ಬಗ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿರ್ಬೇಕಾದ್ರೆ ನಾವು ನೀವು ನಂಬಿದ ದೇವರಿಗೆ ವಾಕ್ಯಾನುಸಾರವಾಗಿ ಕಾನ್ಫಿಡೆಂಟ್ ಇರ್ಬೇಕಲ್ಲ, ನಂಬಿಕೆ ಇರ್ಬೇಕಲ್ವಾ, ಧೈರ್ಯ ಸ್ಥೈರ್ಯ ಇರ್ಬೇಕಲ್ವಾ? ನೀನ್ ಮಾತು ಕಟ್ಟಬೇಡ, ನಿನ್ ಬಾಯಿ ಯಾವತ್ತು ಪ್ಲಾಸ್ಟರ್ ಹಾಕೋಬೇಡ. ಓಕೆ, ಯಾವತ್ತು ಕೂಡ ನಿನ್ ಬಾಯಿ ತೆರೆಯಲ್ಪಟ್ಟಿರ್ಬೇಕು. ಒಳ್ಳೆ ವಿಚಾರಗಳನ್ನು ಮಾತಾಡು, ದೇವರ ಬಗ್ಗೆ ಮಾತಾಡೋದಕ್ಕೆ ಸಭೆಯಲ್ಲಿ, ಆತ್ಮಿಕವಾದ ಜೀವಿತದಲ್ಲಿ. ಸಹೋದರ ಸಹೋದರಿಯರೇ, ಇದು ವಾಕ್ಯ ಕೇಳ್ತಾ ಇದೀವಿ ನಾವುಗಳು, ವಾಕ್ಯ ಮರೆಯೋದು ಬೇಡ. ಕರ್ತನಿಗೊಪ್ಪಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರ ಸ್ತೋತ್ರ. ಕರ್ತನ, ನಾವುಗಳು ಇವತ್ತು ವಾಕ್ಯ ಕೇಳಿದ್ವಿ. ನಾವು ಕರ್ತನ ಎಲ್ಲೇ ಇದ್ರು, ಮನೆಯಲ್ಲಿ, ಸಭೆಯಲ್ಲಿ, ಹೋಗುವ ಕೆಲಸ ಜಾಗದಲ್ಲಿ, ದಾರಿಯಲ್ಲಿ ನಿಮ್ ಬಗ್ಗೆ ಮಾತಾಡಬೇಕು, ನೀವು ಮಾಡುವಂತಹ ಅದ್ಭುತಗಳ ವಿಚಾರವಾಗಿ ಮಾತಾಡಬೇಕು. ನಮ್ಮನ್ನ ಆ ರೀತಿ ರೂಪುಗೊಳಿಸು, ಬಲಪಡಿಸು, ಸಹಾಯ ಮಾಡಿ. ಯೇಸು ನಾಮದಲ್ಲಿ ತಂದೆ, ಆಮೇನ್.